ಇವತ್ತು ಅನೇಕ ಪ್ರಭೇದಗಳ ಸಸ್ಯಗಳಿದ್ದಾವೆ ವಿವಿಧ ಪ್ರ ಪ್ರಭೇದಗಳ ಪ್ರಾಣಿಗಳಿದ್ದಾವೆ ಕೀಟ ಸಂಕುಲ ಇದೆ ಇವತ್ತು ಇವೆಲ್ಲ ಭೂಮಿ ಮೇಲೆ ಏನು ಜೀವ ಜಂತುಗಳಿದ್ದಾವೆ ಇಲ್ಲಿ ಇರುವಂತ ಸಸ್ಯ ಸಂಕುಲ ಕೀಟ ಸಂಕುಲ ಪ್ರಾಣಿ ಸಂಕುಲ ಪಕ್ಷಿ ಸಂಕುಲ ಮನುಷ್ಯನ ಹಾಗೆ ಇಲ್ಲದಕ್ಕೆ ಬದುಕಲಿಕ್ಕೆ ಹತ್ತಿದೆ ಅದನ್ನು ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಅತ್ಯ ಕರ್ತವ್ಯವಾಗಿದೆ ಮತ್ತೆ ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಬೇಕು ಇದರ ಸಮತೋಲನ ಕಾಪಾಡಬೇಕು ಅಂತ ಹೇಳಿದ್ರೆ ಇದೆಲ್ಲ ಮುಂದಿನ ಪೀಳಿಗೆಗೂ ಬಹಳ ಅವಶ್ಯಕತೆ ಇದೆ ತಮ್ಗೆಲ್ಲ ಗೊತ್ತಿದೆ ಹಿಂದೆ ಋಷಿಗಳು ಮುನಿಗಳು ಏನು ನಮ್ಮ ಎಲ್ಲ ಪೂರ್ವಿಕರಿದ್ರು ಯಾವುದೇ ರೋಗಗಳಿಗೆ ಇವತ್ತು ಆಧುನಿಕ ಯುಗದಲ್ಲಿ ನಾವೆಲ್ಲ ಇದ್ದೀವಿ ಅನೇಕ ಸಂಶೋಧನೆ ಮಾಡಿದ್ದೇವೆ ಅನೇಕ ರೋಗಗಳಿಗೆ ಎಲ್ಲ ನಾವು ಔಷಧಿಗಳನ್ನು ಕಂಡು ಕಂಡುಹಿಡಿದೇವೆ ಮೊದಲ ಏನಾದರೂ ಔಷಧಿಗಳಿದ್ವಾ ಎಲ್ಲ ರೋಗಗಳಿಗೆ ಇವತ್ತು ಚಿಕಿತ್ಸೆ ಇತ್ತು ಪ್ರಕೃತಿ ಚಿಕಿತ್ಸೆ ಅನ್ನಬಹುದು ನೀವು ಅಥವಾ ಗಿಡಮೂಲಿಕೆಗಳಿಂದ ಇವತ್ತು ರೋಗವಿಲ್ಲದ ಮನುಷ್ಯ ಇಲ್ಲ ಅದೇ ರೀತಿಯಲ್ಲಿ ಇವತ್ತು ಏನು ಯಾವುದೇ ರೀತಿಯಲ್ಲಿ ನಮ್ಮಲ್ಲಿ ಎಲ್ಲಾ ಸಸಿಗಳಿದ್ದಾವೆ ಅವೆಲ್ಲ ಸಸಿಗಳಲ್ಲಿ ಅಂದ್ರೆ ಔಷಧಿ ಇಲ್ಲದ ಔಷಧಿಯ ಗುಣಧರ್ಮ ಇಲ್ಲದ ಸಸಿಗಳೆಲ್ಲ ಅಂತ ಹೇಳ್ಬೋದು ಇಂಥ ಸಸಿಗಳೇನಿದ್ದಾವೆ ಆ ಸಸಿಗಳಲ್ಲಿ ಯಾವ ಔಷಧಿಗಳಿದೆ ಅದರಿಂದ ಯಾವ್ಯಾವ ರೋಗಗಳಿಗೆ ನಾವು ಪರಿಹಾರ ಕಟ್ಟಿಕೊಳ್ಳಬಹುದು ಅದಕ್ಕೆ ಔಷಧಿಯಾಗಿ ಮಾಡಬಹುದು ಅನ್ನೋದ್ದು ದಿನೇ ದಿನೇ ಅದ್ರ ಬಗ್ಗೆ ಮಾಹಿತಿ ಕಡಿಮೆ ಆಗ್ತಾ ಇದೆ ಜ್ಞಾನ ಬೇಕಲ್ಲ ಅರಿವು ಬೇಕಲ್ಲ ಅರಿಗೂ ಹಿಂದಿನ ಒಂದಾನೊಂದು ಕಾಲದಲ್ಲಿ ಏನಿತ್ತು ಅಂತ ಹೇಳಿದ್ರೆ ನಾಟಿ ವೈದ್ಯರಿದ್ರು ಪಾರಂಪರಿಕ ವೈದ್ಯರಿದ್ರು ಆ ವೈದ್ಯರಿಗೆ ಅವನ ಅಜ್ಜ ಮುತ್ತಜ್ಜ ಅವನ ಅಪ್ಪ ಅವನಿಂದ ಅದೇ ಅವ್ರಿಗೆಲ್ಲರಿಗೆ ಗೊತ್ತಾಗ್ತಾ ಇತ್ತು ಅವರಿಗೆ ಅಧ್ಯಯನ ಮಾಡ್ತಿದ್ರು ಯಾವ ಇವತ್ತು ಸಸಿಗಳ ದರ ಅಲ್ಲಿ ಯಾವ ಔಷಧಿಯ ಗುಣಧರ್ಮ ಇದೆ ಅದನ್ನು ಅವರೆಲ್ಲರೂ ಮಾಹಿತಿಯನ್ನು ಪಡೆದುಕೊಂಡು ಇವತ್ತು ಚಿಕಿತ್ಸೆ ಕೊಡುವಂಥದ್ದು ಅವೆಲ್ಲರೂ ನಡೀತಾ ಇತ್ತು ಬರಬರ್ತಾ ಏನಾಗಿದೆ ಅಂತ ಹೇಳಿದ್ರೆ ನಾವೆಲ್ಲ ಎಷ್ಟೇ ಶ್ರೀಮಂತವಾದಂತಹ ಔಷಧೀಯ ಸಸಿಗಳಿದ್ರು ಇವತ್ತು ಅದನ್ನು ಕಂಡುಹಿಡಿಯಲಿಕ್ಕೆ ಆಗದೇ ಇದ್ದ ಕಾರಣ ನಾವೆಲ್ಲ ಕಶೀಶು ಹೋಗುವಂತ ಈಗ ಇವತ್ತು ಕ್ಯಾನ್ಸರ್ ಇರ್ಬೋದು ಮಧುಮೇಹ ಇರ್ಬೋದು ಸ್ತ್ರೀ ರೋಗಗಳಿರ್ಬೋದು ಪಶುವಿಗೆ ಚಿಕಿತ್ಸೆ ಕೊಡುವಂತ ಅನೇಕ ರೋಗಗಳಿದ್ದಾವೆ ಇವೆಲ್ಲವನ್ನೂ ಬಗೆಹರಿಸಲಿಕ್ಕೆ ಇವತ್ತು ಪಾರಂಪರಿಕ ಏನ್ ನಮ್ಮ ಆ ಜೀವ ವೈವಿಧ್ಯತೆ ಎಂದಿ ನಮ್ಮ ಸಸ್ಯಗಳಿದ್ದಾವೆ ಅದೆಲ್ಲವನ್ನೂ ನಾನು ಉಪಯೋಗಕೊಂಡು ಉಪಯೋಗ ಮಾಡಿಕೊಂಡು ಮಾಡಬಹುದಾಗಿದೆ ಆ ನಿಟ್ಟಿನಲ್ಲಿ ನನ್ನ ಹತ್ರ ನಮ್ಮ ಪಾರಂಪರಿಕ ವೈದ್ಯರು ಏನಿದ್ದಾರೆ ಪಾರಂಪರಿಕ ವೈದ್ಯ ಸಂಘದ ಏನಿಲ್ಲ ನಮ್ಮಲ್ಲಿ ಪರಿಷತ್ತಿನ ಅಧ್ಯಕ್ಷರು ಮಾದೇವಯ್ಯನವರು ಕೃಷ್ಣಮೂರ್ತಿ ಅವರು ಸುಮಾರು ಸಹ ಮಕ್ಕಬಿ ಆಗಿದ್ದಾರೆ ಹೆಂಗೇನ್ ಸರಿಗರಣ್ಯ ಇಲಾಖೆ ಸಚಿವರು ನೀವೇ ಇದ್ದೀರಿ ಜೀವವೈವಿಧ್ಯ ಮಂಡಳಿಯ ಅಧ್ಯಕ್ಷ ನಾನೇ ಆಗಿದ್ದೇನೆ ರಾಜ್ಯ ಭವನದಲ್ಲಿ ಹೀಗಾಗಿ ಜೀವ ವೈವಿಧ್ಯ ಮಂಡಳಿ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿಯಲ್ಲಿ ತಾಲೂಕ್ ಪಂಚಾಯತಿಯಲ್ಲಿ ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ಪ್ರತಿಯೊಂದು ಕಡೆ ನಾವು ಅದನ್ನು ಒಂದು ಸಮಿತಿಯನ್ನು ರಚನೆ ಮಾಡಿ ಸಮಿತಿಯವರಿಗೆ ಜವಾಬ್ದಾರಿಯನ್ನು ಕೊಟ್ಟು ಯಾವ್ಯಾವ ಆ ಪ್ರದೇಶದಲ್ಲಿ ಯಾಕೆಂದ್ರೆ ನೋಡಿ ಇವತ್ತು ಪ್ರಕೃತಿ ಪರಿಸರ ಹೆಂಗಿದೆ ಅಂತ ಹೇಳಿದ್ರೆ ಒಂದು ಪ್ರದೇಶದಲ್ಲಿ ಒಂದು ಪ್ರಭೇದದ ಸಸಿಗಳು ಬೆಳೀತಾರೆ ಇದು ಬೀದರಲ್ಲಿ ಯಾವ ಪ್ರಭೇದ ಸಸ್ಯಗಳು ಬೆಳೀತವೆ ಅದೇ ಪಶ್ಚಿಮ ಘಟ್ಟದಲ್ಲಿ ಬೆಳೆಯೋದಿಲ್ಲ ಪಶ್ಚಿಮ ಘಟ್ಟದಲ್ಲಿ ಬೆಳೆದಂಥದ್ದು ಬೆಂಗಳೂರಲ್ಲಿ ಬೆಳೆಯೋದಿಲ್ಲ ಹೀಗಾಗಿ ಒಂದೊಂದಕ್ಕೆ ಒಂದೊಂದು ಮಹತ್ವ ಇದೆ ಆ ರೀತಿಯಲ್ಲಿ ಇವೆಲ್ಲವನ್ನು ಅಧ್ಯಯನ ಮಾಡಬೇಕಾಗ್ತದೆ ಸೊ ಇದಕ್ಕೆ ಹೆಚ್ಚಿನ ಒಂದು ಸರ್ಕಾರದ ಪ್ರೋತ್ಸಾಹ ಕೊಡಬೇಕು ಜೀವ ವೈವಿಧ್ಯ ಮಂಡಳಿಯ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿದ್ರೆ ಇಂತಹ ಒಂದು ರಾಜ್ಯ ಮಟ್ಟದ ಸಮ್ಮೇಳನ ಮಾಡಿ ಈ ಸಮ್ಮೇಳನದ ಮುಖಾಂತರ ಸುಮಾರು ಸಾವಿರದಿಂದ ಒಂದು ಸಾವಿರ ಐದನೂರು ಇವತ್ತೆಲ್ಲ ಪಾರಂಪರಿಕ ವೈದ್ಯರೇನು ಹೇಳ್ತಾರೆ ಎಲ್ಲರೂ ಈ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ ಮೂರು ದಿವಸಗಳವರೆಗೆ ಈ ಸಮ್ಮೇಳನ ಬಹಳ ವಿಸ್ತೃತವಾಗಿ ಚರ್ಚೆ ಮಾಡಿ ಅದರ ಏನು ಲಾಭಗಳೇನಿದೆ ಅದರಿಂದ ಅದೆಲ್ಲವನ್ನು ಇವತ್ತು ಜೀವ ವೈದ್ಯ ಮಂಡಳಿಗೆ ಒಂದು ವರದಿಯನ್ನು ಒಪ್ಪಿಸ್ತಾರೆ ಅದರ ಮೇಲೆ ನಾವು ಮುಂದಿನ ಕ್ರಮವನ್ನು ತೆಗೆದುಕೊಳ್ಳುತ್ತೇವೆ ಹೀಗಾಗಿ ಅತ್ಯಂತ ಮಹತ್ವದಾದಂತಹ ಒಂದು ರಾಜ್ಯ ಮಟ್ಟದ ಸಮ್ಮೇಳನ ಬೀದರ್ನಲ್ಲಿ ಪ್ರಪ್ರಥಮವಾಗಿ ಜರುಗ್ತಾ ಇದೆ ಇನ್ನೇನು ಮಾಡಿದ್ದಾರೆ ಆದ್ರೆ ಬರೀ ಸ್ವಲ್ಪ ಮಟ್ಟದಲ್ಲಿ ಆಗ್ಲಿಲ್ಲ ಎಲ್ಲರೂ ಅದರಲ್ಲಿ ಭಾಗಿಯಾಗಿಲ್ಲ ಹೀಗಾಗಿ ಇಡೀ ರಾಜ್ಯದ ಬೆಂಗಳೂರು ಇಟ್ಕೊಂಡು ಮೈಸೂರು ಚಾಮರಾಜನಗರ ಎಲ್ಲಾ ಜಿಲ್ಲೆ ಮೂವತ್ತೊಂದು ಜಿಲ್ಲೆಗಳಿಂದ ಆಹ್ವಾನ ಮಾಡಿದ್ದಾರೆ ಇವತ್ತೆಲ್ಲ ಸುಮಾರು ನನ್ನ ವರದಿ ಪ್ರಕಾರ ನನಗೆ ನಮ್ಮ ಜೀವ ವೈವಿಧ್ಯ ಪರಿಷತ್ತಿನ ಅಧ್ಯಕ್ಷರು ಪದಾಧಿಕಾರಿಗಳು ಮಾಹಿತಿ ಕೊಟ್ಟ ಪ್ರಕಾರ ಸುಮಾರು ಸಾವಿರದ ಜನ ಹೇಳ್ತಾರೆ ಅದಕ್ಕೆ ಉದ್ಘಾಟನೆ ನಾನೇ ಮಾಡ್ತಾ ಇದ್ದೇನೆ ಎರಡನೇ ತಾರೀಕಿಗೆ ಮತ್ತೆ ನಿಮ್ಮ ಬೆಂದಾಳೆ ಕನ್ವೆನ್ಶನ್ ಹಾಲ್ ನಲ್ಲಿ ಉದ್ಘಾಟನೆ ಇಟ್ಕೊಂಡಿದ್ದೇವೆ ಸಾಯಂಕಾಲ ಇದರ ಗೋಷ್ಠಿ ಏನಿದೆ ಆರು ಗೋಷ್ಠಿಗಳಲ್ಲ ಹನ್ನೊಂದು ಗೋಷ್ಠಿಗಳು ಆಯೋಜನೆ ಮಾಡಿದ್ದಾರೆ ಈ ಹನ್ನೊಂದು ಗೋಷ್ಠಿಗಳಿಗೆ ಇವತ್ತು ವಿಶೇಷವಾದಂತ ಒಂದೇನು ಯಾರು ತಜ್ಞರಿದ್ದಾರೆ ಸಂಶೋಧಕರಿದ್ದಾರೆ ಅವರೆಲ್ಲರಿಗೆ ವಿಜ್ಞಾನಿಗಳಿದ್ದಾರೆ ಅವರೆಲ್ಲರಿಗೆ ಆಹ್ವಾನ ಮಾಡಿದ್ದಾರೆ ಇವತ್ತು ಅದಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಧ್ಯಮದವರು ವಿಶೇಷವಾಗಿ ಇದಕ್ಕೆ ಪ್ರಚಾರ ಕೊಡುವಂಥದ್ದು ಇದನ್ನು ಜನಪ್ರಿಯಗೊಳಿಸುವಂತ ಒಂದು ಕೆಲಸ ಇವತ್ತು ಮಾಡಬೇಕು ಅಂತ ಹೇಳಿದ್ರೆ ತಾವೇ ಮಾಡಲಿಕ್ಕೆ ಸಾಧ್ಯ ಇದೆ ಅದಕ್ಕೆ ಮಾಧ್ಯಮದ ಮುಖಾಂತರ ಸರ್ಕಾರದ ಮುಖಾಂತರ ನಾನು ವಿನಂತಿ ಮಾಡ್ತಾ ಇದ್ದೇನೆ ಇವತ್ತೇನು ಮೂರು ದಿವಸಗಳವರೆಗೆ ಈ ಒಂದು ನಮ್ಮ ಪಾರಂಪರಿಕ ನಮ್ಮ ವೈದ್ಯ ಸಮ್ಮೇಳನ ನಡೀತಾ ಇದೆ ಈ ಸಮ್ಮೇಳನದ ಎಲ್ಲ ಏನು ವಿಚಾರಗಳಿದ್ದಾವೆ ಅಲ್ಲಿ ಚರ್ಚೆ ಏನಾಗ್ತದೆ ಅಧ್ಯಯನ ಏನಾಗ್ತದೆ ಯಾರ್ಯಾರು ಅಭಿಪ್ರಾಯಗಳು ಬರ್ತವೆ ಅವೆಲ್ಲವನ್ನೂ ಇಡೀ ರಾಜ್ಯದಾದ್ಯಂತ ಜನರಿಗೆ ಮುಟ್ಟಿಸುವಂತ ಒಂದು ಕೆಲಸ ತಾವೆಲ್ಲ ಮಾಡಬೇಕು ಅನ್ನುವಂತ ಒಂದು ವಿನಂತಿಯನ್ನು ಮಾಡಿಕೊಂಡು ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನ ಹೇಳ್ತೇವೆ ಸರ್ಕಾರದ ಮಟ್ಟದಲ್ಲಿ ಬೀದಲ್ಲ ಆಗ್ತಿರ್ತಕ್ಕಂಥದ್ದು ಮೊದಲನೇ ಮಂಡೀಶ್ವರಿಂದ ಮಾಡಿದ್ದಾರೆ ಸಣ್ಣ ಪ್ರಮಾಣದಲ್ಲಿ ಮಾಡಿದ್ದಾರೆ ಎಲ್ಲರೂ ಎಲ್ಲರಲ್ಲಿ ಭಾಗವಹಿಸ್ತಾ ಇದ್ದಾರೆ ವೈಶಿಷ್ಟ್ಯ ಮಾಡ್ತಾರೆ ಮಾಡಿದಾಗ ಮತ್ತೆ ಮಾಧ್ಯಮದಲ್ಲಿ ಪ್ರಕಟಣೆ ಮಾಡ್ತಾರೆ ಸಮಾರೋಪದಲ್ಲಿ ಗೊತ್ತಿ ಮಾಡ್ತಾರೆ ಈಗಲೇ ಕೊಡ್ತಾರೆ ಈ ಟೈ ಮೇಜರ್ ಆ್ಯಕ್ಸರ್ ಇದ್ದಾಗ ಯಾವ್ಯಾವ ಬೇಜರ್ ಚಿಕಿತ್ಸೆಗಳಿದ್ರಲ್ಲಿ ಅವು ಮಧುಮೇಹ ಇದೆ ಕ್ಯಾನ್ಸರ್ ಇದೆ ಸ್ತ್ರೀರೋಗಿದೆ ಪಶು ರೋಗ ಇದೆ ಅನೇಕ ರೋಗಗಳಿಗೆ ಚಿಕಿತ್ಸೆ ಕೊಡುವಂಥ ಈಗೇನೇನು ಆಲೋಚನೆ ಇದೆ ನೋಡಿ ವಿಶೇಷವಾಗಿ ಇಲ್ಲೇನು ಗೋಷ್ಠಿಗಳಿಕ್ಕಿದ್ದಾರೆ ಔಷಧೀಯ ಸಸ್ಯಗಳನ್ನು ಬೆಳೆಸೋದಕ್ಕಂಥ ಮಾರಾಟ ಮಾಡೋದು ಔಷಧಿ ಸಸ್ಯಗಳ ಸಂರಕ್ಷಣೆ ಸಂರಕ್ಷಣೆ ಯಾವ ರೀತಿಯಲ್ಲಿ ಮಾಡಬೇಕು ಕ್ಯಾನ್ಸರ್ ರೋಗಕ್ಕೆ ಏನು ಚಿಕಿತ್ಸೆ ಇದೆ ಸ್ತ್ರೀ ರೋಗ ಚಿಕಿತ್ಸೆಯಲ್ಲಿ ಔಷಧಿ ಸಸ್ಯಗಳ ಬಳಕೆ ಯಾವ ರೀತಿಯಲ್ಲಿ ಮಾಡಿಕೊಳ್ಳಬೇಕು ಇವತ್ತು ಕೈತೋಟ ಸಂಸ್ಕೃತಿ ನಮ್ಮ ಕೈತೋಟ ನಮ್ಮ ಸ್ವಾಸ್ಥ್ಯ ಮನೆ ಮದ್ದು ಅಂತ ಹೇಳ್ತೀವಲ್ಲ ಔಷಧಿ ಸಸ್ಯಗಳನ್ನು ಬೆಳೆಸುವುದು ಮತ್ತು ಬಳಸುವುದು ಮಧುಮೇಹ ಚಿಕಿತ್ಸೆಯಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿ ಇವತ್ತು ಪಶು ರೋಗ ಚಿಕಿತ್ಸೆಯಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿ ಈ ರೀತಿಯಲ್ಲಿ ಇವತ್ತು ಅನೇಕ ಪಾರ್ಶ್ವವಾಯು ಚಿಕಿತ್ಸೆಯಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿ ರೋಗ ಚಿಕಿತ್ಸೆಯಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿ ಮೂಲವ್ಯಾಧಿ ಚಿಕಿತ್ಸೆಯಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿ ಮತ್ತು ಈ ರೀತಿಯಲ್ಲಿ ಸುಮಾರು ಹನ್ನೊಂದು ಗೋಷ್ಠಿಗಳು ಹನ್ನೊಂದು ಗೋಷ್ಠಿಗಳು ಆಯೋಜನೆ ಮಾಡಲಾಗಿದೆ ಬಹಳ ಉಪಯುಕ್ತವಾದಂತಹ ಗೋಷ್ಠಿಗಳಿದ್ದಾವೆ ಹೀಗಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲೂ ತಾವೆಲ್ಲ ಭಾಗಿಯಾಗಿ ಇವತ್ತು ಜನರಿಗೆ ಸುದ್ದಿ ಮೂಡಿಸುವಂತ ಕೆಲಸ ಮಾಡಬೇಕು ಅನ್ನುವಂತ ಒಂದು ವಿನಂತಿಯನ್ನು ಮಾಡುತ್ತೇನೆ